ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮೆಲ್ಲರ ಪ್ರೀತಿಯ ಅವಿನಾಶ್. ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಕೂಡ ಚೆನ್ನಾಗಿರ್ತೀರಾ ಅಂತೇಳಿ ಭಾವಿಸ್ತೀನಿ ಸ್ನೇಹಿತರೆ. ಫಸ್ಟ್ ಆಫ್ ಆಲ್ ನಿಮಗೆ ನಮ್ಮ ಹೊಸದಾಗಿ ಪ್ರಾರಂಭಿಸುವಂಥ ಕನ್ನಡ ಯೂಟ್ಯೂಬ್ ಚಾನಲ್ tasty_yatra ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಭಾಳಷ್ಟು ದಿವಸಗಳಿಂದ ಒಬ್ಬ ವ್ಯಕ್ತಿ ಬಗ್ಗೆ ನನ್ನ ಮನದಾಳದ ಮಾತುಗಳನ್ನ ನಿಮ್ಮ ಜೊತೆ ಹಂಚ್ಕೋಬೇಕು ಅಂತೇಳಿ ತುಂಬ ಇಷ್ಟಪಟ್ಟಿದ್ದೆ. ಸೊ ಆ ಒಂದು ವಿಡಿಯೋ ನಾನು ಮಾಡಿರಲಿಲ್ಲ. ಸೊ ಇವತ್ತು ಅದಕ್ಕೆ ಟೈಮ್ ಕೂಡ ಬಂದಿದೆ ಅಂದ್ಕೊಳ್ತೀನಿ. ಹಾಗಾಗಿ ಇವತ್ತಿನ ದಿವಸ ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಪರ್ಟಿಕ್ಯುಲರಾಗಿ ಅವ್ರಿಗೋಸ್ಕರ, ನಿಮ್ಮೆಲ್ರಿಗೋಸ್ಕರ ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನನ್ನ ಮನಸ್ಸಿನ ಮಾತುಗಳನ್ನು ಆ ವ್ಯಕ್ತಿಯ ಬಗ್ಗೆ ನಿಮ್ಮ ಮುಂದೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತಾಯಿದ್ದೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ತಪ್ಪದೆ Subscribe ಮಾಡಿ ಸ್ನೇಹಿತರೆ. ನಿಮ್ಮ ಒಂದು Subscribe ನಮಗೆ ಒಂದು ಪ್ರೋತ್ಸಾಹ ಸಿಗುತ್ತೆ, ಹಾಗೆ ಮುಂದೆ ನೆಕ್ಸ್ಟ್ ಹೊಸ ಹೊಸ ವೀಡಿಯೋಗಳನ್ನ ಮಾಡೋದಕ್ಕೆ ಒಂದು ಪ್ರೇರಣೆ ಸಿಗುತ್ತೆ ಸ್ನೇಹಿತರೆ. ಹಾಗಾದರೆ ಸ್ಟಾರ್ಟ್ ಮಾಡೋಣ ಬನ್ನಿ. ವಿಡಿಯೋದಲ್ಲಿ ನಾನು ತಿಳಿಸ್ತಿರೋವಂಥ ಒಂದು ವಿಷಯ ಬಂದು ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕ ನಟ, ಕರ್ನಾಟಕದ ಮೇರು ನಟ, ನಮ್ಮ ನಿಮ್ಮೆಲ್ಲರ ಸಾಹಸ ಸಿಂಹ ಡಾಕ್ಟರ್ ವಿಷ್ಣು ಸರ್ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನನ್ನ ಒಂದು ಮನಸ್ಸಿನ ಮಾತುಗಳನ್ನ ಹಂಚ್ಕೊಳ್ತಾ ಇದ್ದೀನಿ. ನಿಮಗೆಲ್ಲ ಗೊತ್ತು ಡಾಕ್ಟರ್ Vishnuvardhan ಸರ್ ಯಾವ ರೀತಿ ಅವರ ಒಂದು ಚಿತ್ರರಂಗದಲ್ಲಿ, ಸಮಾಜ ಸೇವೆಯಲ್ಲಿ, ಹಾಗೆ ಅಭಿಮಾನಿಗಳ ಹೃದಯದಲ್ಲಿ ಯಾವ ರೀತಿ ನೆಲೆಸಿದ್ದಾರೆ, ಯಾವ ರೀತಿ ಒಂದು ಸ್ಥಾನವನ್ನು ತಗೊಂಡಿದ್ದಾರೆ, ಎಂಥ ಅಭಿಮಾನ ಬಳಗ ಅವರ ಹಿಂದೆ ಇದೆ ಅನ್ನೋದು ನಿಮಗೆಲ್ಲ ಚೆನ್ನಾಗಿ ಗೊತ್ತು. ನಾನು ಕೂಡ ಅವರ ಅಭಿಮಾನಿ, ನನಗೂ ತುಂಬ ಇಷ್ಟ ಅವರಂದರೆ. ಸೊ ಹಾಗಾಗಿ ಅವರಿಗಾಗಿ, ನಿಮ್ಮೆಲ್ರಿಗಾಗಿ ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನಿಮಗೆಲ್ಲ ಗೊತ್ತು, ಇವತ್ತು ಡಾಕ್ಟರ್ Vishnuvardhan ಸರ್ ನಮ್ಮ ಜೊತೆ ಇಲ್ಲ. ಆದರೆ ಅವರ ನೆನಪುಗಳು, ಅವರ ಒಂದು ಕಾರ್ಯವೈಖರಿಗಳು, ಒಂದು ನಮ್ಮ ಒಂದು ಕರ್ನಾಟಕದಲ್ಲಿ ಅವರು ಮಾಡಿರುವಂಥ ಸಾಧನೆಗಳು, ಒಂದು ಹೆಜ್ಜೆ ಗುರುತುಗಳು ಹಾಗೇ ಇದೆ. ಸೊ ಅದನ್ನೆಲ್ಲ ಯಾರು ಕೂಡ ಖಂಡಿತವಾಗ್ಲೂ ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಅಂದರೆ ನಮ್ಮ ಕರ್ನಾಟಕದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಸರ್, ಅಂಬರೀಷ್ ಅವರು, ಹಾಗೆ ಶಂಕರ್ನಾಗ್ ಸರ್ ಎಲ್ಲರೂ ಯಾವ ರೀತಿ ಒಂದು ಅವರ ಒಂದು ಕಲೆಯನ್ನು ಚಿತ್ರರಂಗಕ್ಕೆ ಕೊಟ್ಟಿದ್ದಾರೆ, ಅವರ ಒಂದು ಸಾಧನೆಯನ್ನು ತೋರಿಸಿದ್ದಾರೆ. ಸೊ ಅದೇ ರೀತಿ ನಮ್ಮ ಡಾಕ್ಟರ್ ವಿಷ್ಣು ಸರ್ ಕೂಡ ಅದೇ ಒಂದು ಸಾಲಿನಲ್ಲಿ ಬರ್ತಾರೆ. ಸೊ ಹಾಗಾಗಿ ಒಂದು ಬೇಜಾರೇನಪ್ಪ ಇದೆ ಅಂತ ಅಂದರೆ, ವಿಷ್ಣು ಸರ್ಗೆ ಈಗ ನಮ್ಮ ರಾಜ್ಕುಮಾರ್ ಸರ್ಗಾಗಿರ್ಬೋದು, ಅಂಬರೀಷ್ ಸರ್ಗಾಗಿರ್ಬೋದು, ಅವ್ರಿಗೆ ಸಿಗಬೇಕಾದಂಥ ಸ್ಥಾನಮಾನಗಳೆಲ್ಲ ಸಿಕ್ಕಿದೆ, ಖುಷಿ ವಿಚಾರ, ಕೊಡಬೇಕಾಗಿದ್ದೆ. ಆದರೆ Vishnuvardhan ಸರ್ಗೆ ಸಿಗಬೇಕಾದಂಥ ಸ್ಥಾನಮಾನ ಗೌರವಗಳು ಅವರಿದ್ದಾಗ ಸಿಕ್ಕಿಲ್ಲ. ಇಂದಿಗೆ ಅವರು ತೀರ್ಕೊಂಡು 16 ವರ್ಷ ಆಗ್ತಾಯಿದೆ. 2009 ಡಿಸೆಂಬರಲ್ಲಿ ಅವರು ತೀರ್ಕೊಂಡಿದ್ದು. ಸೊ ಇವತ್ತು ಕೂಡ ಅವರಿಗೆ ಕೆಲವೊಂದು ಸಮಸ್ಯೆಗಳು ಆಗ್ತಾನೇ ಇದೆ. ನೀವು ನೋಡ್ತಿರ್ಬೋದು, ರೀಸೆಂಟಾಗಿ ಅವರ ಒಂದು ಸಮಾಧಿ ಸ್ಥಳದ ವಿವಾದ, ಅದು ರೀಸೆಂಟಾಗಲ್ಲ, ತುಂಬ ವರ್ಷದಿಂದ ನಡೀತಾ ಇದೆ, ಸುಮಾರು 10-15 ವರ್ಷದಿಂದಲೇ ನಡೀತಾ ಇದೆ. ಸೊ ಒಂದು ಸಮಾಧಿ ಮಾಡಿದಂಥ ಸ್ಥಳ ಅದು ಗೊಂದಲ, ವಿವಾದ ಇರುವಂಥ ಸ್ಥಳ ಅಭಿಮಾನ್ ಸ್ಟುಡಿಯೋ. ಸೊ ಆ ಜಾಗದ ಗೊಂದಲ ಇದುವರೆಗೂ ಕೂಡ ಬಗೆಹರಿದಿಲ್ಲ. 16 ವರ್ಷ ಆದರೂ ಕೂಡ ಆ ಒಂದು ಸ್ಥಳದ ಒಂದು ವಿವಾದ ಬಗೆಹರಿದಿಲ್ಲ. ಸೊ ಅವತ್ತು ಅರಾತುರಿಯಲ್ಲಿ ರಾಜ್ಯ ಸರ್ಕಾರ ಮತ್ತು ಡಾಕ್ಟರ್ ವಿಷ್ಣು ಸರ್ ಕುಟುಂಬದವರ ಜೊತೆ ಎಲ್ಲ ಮಾತಾಡಿ ಆ ಒಂದು ಜಾಗದಲ್ಲಿ ಮಾಡಿದ್ರು. ಅದು ಬಾಲಣ್ಣನವರ ಜಾಗ. ಸೊ ಯಾರದೇ ಆಗಲಿ ಅದು ಸ್ಟುಡಿಯೋದಲ್ಲಿ ಮಾಡಿದ್ದಾರೆ. ಸೊ ಆ ಒಂದು ಜಾಗವನ್ನು ಅಭಿವೃದ್ಧಿ ಮಾಡಲಿಕ್ಕೆ, ಅವರ ಒಂದು ಸ್ಮಾರಕವನ್ನು ನಿರ್ಮಾಣ ಮಾಡಲಿಕ್ಕೆ ಆ ಒಂದು ಸ್ಥಳದಲ್ಲಿ ಅವಕಾಶ ಸಿಗಲಿಲ್ಲ. ಕೊನೆಗೆ ವಿಷ್ಣು ಸರ್ ಅವರ ಸ್ಮಾರಕವನ್ನು ಮೈಸೂರಿನಲ್ಲಿ ನಿರ್ಮಾಣ ಮಾಡಿದ್ದಾರೆ. ಸುಮಾರು 5 ಎಕರೆ ಜಾಗ ಅನಿಸುತ್ತೆ. ಸೊ ಅಲ್ಲಿ ಒಂದು ಚೆನ್ನಾಗಿ ಭವ್ಯವಾಗಿ ಅವರ ಒಂದು ಸ್ಮಾರಕ ನಿರ್ಮಾಣ ಮಾಡಿದ್ದಾರೆ. ಖುಷಿ ವಿಚಾರ ಅದೆಲ್ಲ ಹೇಳ್ತಾರೆ. ಅವರ ಫ್ಯಾಮಿಲಿಯವರು ಅಲ್ಲಿ ಕೇಳಿದ್ರು, ಭಾರತೀಯಮ್ಮ ಎಲ್ಲ ಫ್ಯಾಮಿಲಿಯವರೆಲ್ಲ. ಸೊ ಹಾಗಾಗಿ ಅಲ್ಲಿ ಸರ್ಕಾರ ಜಾಗ ಕೊಟ್ಟು ಅವರೊಂದು ಸ್ಮಾರಕಕ್ಕೆ ನೆರವನ್ನು ಮಾಡಿದೆ ಅಂತೇಳಿ ಸಂತೋಷ. ಹಾಗೆಯೇ ಈಗ ಅಭಿಮಾನಿಗಳ ಎಲ್ಲ ಏನು ಕೇಳ್ತಿದ್ದಾರೆ, ನಾವಾಗಲಿ ನಮಗೂ ಕೂಡ ಅದೇ ಆಸೆ ಇದೆ. ಸೊ ಅವರ ಒಂದು ಪುಣ್ಯಭೂಮಿ ಅಂದರೆ ಅಂತ್ಯಕ್ರಿಯೆ ನಡೆದಂಥ ಸ್ಥಳ ಅಭಿಮಾನ್ ಸ್ಟುಡಿಯೋದಲ್ಲಿ ಸ್ವಲ್ಪ ಜಾಗವನ್ನು ಅವರಿಗಾಗಿ ಮೀಸಲಿಟ್ಟು ಆ ಒಂದು ಜಾಗವನ್ನು ಅಭಿವೃದ್ಧಿ ಮಾಡಬೇಕು. ಯಾಕೆಂದರೆ ಅವರ ಒಂದು ಹುಟ್ಟಿದಬ್ಬ ಆಗಿರ್ಬೋದು, ಅವರ ಒಂದು ಅಂತ್ಯಕ್ರಿಯೆಯಾದ ಸ್ಥಳದಲ್ಲಿ ಅವರ ಒಂದು ಪುಣ್ಯ ಸ್ಥಳಕ್ಕೆ ಬಂದು ನಮನ ಸಲ್ಲಿಸಲಿಕ್ಕೆ, ನಮಸ್ಕಾರ ಮಾಡಲಿಕ್ಕೆ ಅಭಿಮಾನಿಗಳಿಗೆ ಒಂದು ಜಾಗ ಅಲ್ಲಿಯೇ ಆಗಬೇಕು, ಅಲ್ಲೇ ಬೇಕು ಅಂತೇಳಿ ಎಲ್ಲ ಕೇಳ್ತಿದ್ದಾರೆ. ನಮಗೂ ಕೂಡ ಅದೇ ಆಸೆ ಇದೆ. ಸೊ ಆ ಒಂದು ಕೆಲಸ ಆಗಬೇಕಾಗಿದೆ, ಇದುವರೆಗೂ ಕೂಡ ಆಗಿಲ್ಲ. ಇನ್ಮೇಲೆ ಆ ಒಂದು ಕೆಲಸ ಆಗಲೇಬೇಕು. ಅಲ್ಲಿ ಒಂದು ಸ್ವಲ್ಪ ಜಾಗವನ್ನು ಕೇಳಿದ್ದಾರೆ. ಸೊ ಈಗಾಗಲೇ ಆ ಜಾಗವನ್ನು ಅರಣ್ಯ ಫಾರೆಸ್ಟ್ ಲ್ಯಾಂಡ್ ಅಂತೇಳಿ ಕೋರ್ಟಲ್ಲೇನೋ ಡಿಸೈಡ್ ಆಗಿದೆ. ಸರ್ಕಾರ ಅದನ್ನು ವಶಪಡಿಸ್ಕೊಂಡಿದೆ. ಸೊ ಹಾಗಾಗಿ ನಾವು ನಮ್ಮ ರಾಜ್ಯ ಸರ್ಕಾರದಲ್ಲಿ ಏನು ವಿನಂತಿ ಮಾಡ್ತೀವಿ ಅಂತನೋ, ಆ ಒಂದು 10 ಎಕರೆನೋ 20 ಎಕರೆನೋ ಜಾಗ ಇದೆ. ಆ ಜಾಗದಲ್ಲಿ ಡಾಕ್ಟರ್ ವಿಷ್ಣು ಸರ್ಗೆ ಈಗ ಅಭಿಮಾನಿಗಳಾಗಲಿ ಅವ್ರ ಮನೆಯವರಾಗಲಿ ಕೇಳ್ತಿರೋದು 10 ಕುಂಟೆ ಅಥವಾ 20 ಕುಂಟೆ ಜಾಗನ ಕೇಳ್ತಿದ್ದಾರೆ. ಸೊ ದಯಮಾಡಿ ರಾಜ್ಯ ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸಿ ವಿಷ್ಣು ಸರ್ಗೆ ಅವರ ಒಂದು ಕನ್ನಡ ಚಿತ್ರರಂಗದ ಸಾಧನೆಯನ್ನೆಲ್ಲ ನೋಡಿ ಗುರುತಿಸಿ, ಸೊ ಅವರಿಗೆ ಮೀಸಲಿಟ್ಟು, ಅವರಿಗೆ ಒಂದು ಇಷ್ಟು ಜಾಗ ಅಂತೇಳಿ ಮೀಸಲಿಟ್ಟು ಅವರಿಗೆ ಒಂದು ಸಲ್ಲಿಸಬೇಕಾದ ಗೌರವವನ್ನು ಸಲ್ಲಿಸಬೇಕು. ಸೊ ಇದರಿಂದ ರಾಜ್ಯಕ್ಕೂ ಒಂದು ಒಳ್ಳೆ ಘನತೆ ಸಿಗುತ್ತೆ, ಹಾಗೆ ಅಭಿಮಾನಿಗಳು ತುಂಬ ಖುಷಿಯಾಗ್ತಾರೆ. ಸೊ ಕಂಠೀರವ ಸ್ಟುಡಿಯೋದಲ್ಲಿ ಇರಬೇಕು ಅನ್ನೋದು ಒಂದು ಕಡೆ ಆಸೆ ಇತ್ತು, ಬಟ್ ಅದಾಗಿಲ್ಲ. ಸೊ ಅದಕ್ಕೆ ನಾನಾ ಕಾರಣಗಳಿದೆ, ಅದನ್ನೆಲ್ಲ ಹೇಳಲಿಕ್ಕಾಗಲ್ಲ. ರಾಜ್ಕುಮಾರ್ ಸರು, ಅಂಬರೀಷ್ ಸರು, ಅಪ್ಪು ಸರು, ಪಾರ್ವತಮ್ಮ ಅಮ್ಮ ಎಲ್ಲರೂ ಕೂಡ ಕಂಠೀರವದಲ್ಲಿ ಒಟ್ಟಿಗೆ ಇದ್ದಾರೆ. ಎಲ್ಲರೂ ನೋಡ್ಬೋದು ನಾವು ಅಲ್ಲಿ ಹೋದರೆ. ಆದರೆ ನಮ್ಮ ವಿಷ್ಣು ಸರ್ನ ನೋಡಲಿಕ್ಕಾಗಲ್ಲ, ಅದೊಂದು ಬೇಜಾರಿದೆ. ಬಟ್ ಅದಕ್ಕೆ ನಾನಾ ಥರ ಕಾರಣಗಳಿದೆ. ಅಲ್ಲಿ ವಿಷ್ಣು ಸರ್ ಸಮಾಧಿ ಮಾಡಲಿಕ್ಕೆ ಯಾಕೆ ಆಗಲಿಲ್ಲ, ಯಾಕೆ ಅವ್ರ ಅಂತ್ಯಕ್ರಿಯೆ ಅಲ್ಲಿ ಮಾಡಲಿಲ್ಲ, ನಾನಾ ಕಾರಣಗಳಿದೆ. ಅದು ಯಾವುದಂತ ನಮಗೆ ಸರಿಯಾಗಿ ಗೊತ್ತಿಲ್ಲ. ಸೊ ನಾವು ಅದ್ರ ಬಗ್ಗೆ ಎಲ್ಲ ಹೇಳಲಿಕ್ಕಾಗಲ್ಲ. ಓಕೆ, ಎನಿವೇ ಅಭಿಮಾನ್ ಸ್ಟುಡಿಯೋದಲ್ಲಿ ಆಗಿದೆ. ಸೊ ಆ ಸ್ಟುಡಿಯೋದಲ್ಲಿ ಒಂದಷ್ಟು ಜಾಗ ಅಂತ ಅವ್ರಿಗೆ ಮೀಸಲಿಟ್ಟು ಅಲ್ಲಿ ಒಂದು ಒಳ್ಳೆಯ ಜಾಗವನ್ನು ಅವರಿಗೆ ಒಂದು ಪುಣ್ಯ ಸ್ಥಳ, ಅಲ್ಲಿ ಒಂದು ನಮಸ್ಕಾರ ಮಾಡಲಿಕ್ಕೆ ಒಂದು ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ನಾವು ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡ್ತಿದ್ದೀವಿ. ಹಾಗೆ ವಿಷ್ಣು ಸರ್ ಅಂದರೆ ನೆನಪಾಗೋದು ಸಾಹಸ ಸಿಂಹ, ನಿಮಗೆಲ್ಲ ಗೊತ್ತು, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಸಾಹಸ ಸಿಂಹ Abhinaya ಭಾರ್ಗವ, ಕರ್ನಾಟಕ ರತ್ನ. ಇವಾಗ ನೆನಪಾಯಿತು, ಕರ್ನಾಟಕ ರತ್ನ ಅದು ಈಗ ರೀಸೆಂಟಾಗಿ ಬಂದಿದೆ ಅವರಿಗೆ. ಸೊ ಆ ಒಂದು ಕರ್ನಾಟಕ ರತ್ನ ಅವರ ಸಾಧನೆ, ಅವರ ವ್ಯಕ್ತಿತ್ವವನ್ನು ಗುರುತಿಸಿ ರಾಜ್ಯ ಸರ್ಕಾರ ಯಾವಾಗಲೂ ಕೊಡಬೇಕಾಗಿತ್ತು. ಯಾವಾಗಲೂ ಮೀನ್ಸ್ ಅವರಿದ್ದಾಗಲೇ ಕೊಟ್ಟಿದ್ದರೆ ಅವರ ಒಂದು ಸಾಧನೆ, ಅವರ ಒಂದು ಗುಣವನ್ನು ನೋಡಿ, ಅವರ ಒಂದು ಸಮಾಜ ಸೇವೆಯನ್ನು ನೋಡಿ ಅವರಿದ್ದಾಗಲೇ ಕೊಟ್ಟಿದ್ದರೆ ಎಲ್ಲರೂ ಖುಷಿ ಆಗ್ತಿದ್ರು. ಇವನ್ ಅವರ ಅಭಿಮಾನಿಗಳಾಗಿರ್ಬೋದು, ಅವ್ರ ಮನೆಯವರಾಗಿರ್ಬೋದು, ಹಾಗೆ ವಿಷ್ಣು ಸರ್ ಆಗಿರ್ಬೋದು, ಎಲ್ಲರೂ ತುಂಬ ಖುಷಿ ಆಗ್ತಿದ್ರು. ಸೊ ಆ ಒಂದು ಕೆಲಸ ಆಗಿಲ್ಲ, ಬೇಜಾರಿದೆ ಅದ್ರ ಬಗ್ಗೆ. ಸೊ ಎನಿವೆ ಕೊನೆಗೆ ನಮ್ಮ ಅಮ್ಮ Jayamala madam, Shruti madam, Malavika Avinash ಇವರೆಲ್ಲ ರಿಕ್ವೆಸ್ಟ್ ಮಾಡಿದರು. ಹಾಗೆಯೇ ಭಾರತಿ ಅಮ್ಮ, ಅನಿರುದ್ಧ್ ಸರ್ ಕೂಡ ಹೋಗಿ ರಿಕ್ವೆಸ್ಟ್ ಮಾಡಿದ್ರು. ಸೊ ಒಂದು ಕರ್ನಾಟಕ ರತ್ನ ಪ್ರಶಸ್ತಿ. ಸೊ ಅದು ರಿಕ್ವೆಸ್ಟ್ ಮಾಡಿ ತಗೊಳ್ಳೋವಂಥದ್ದೇನೂ ಇಲ್ಲ, ಯಾಕಂದರೆ ಅವರ ಸಾಧನೆ ನೋಡಿ ಅವ್ರಿಗೆ ಸೇರಬೇಕಾಗಿತ್ತು. ಆ ಗುಣ ಆ ವ್ಯಕ್ತಿಯಲ್ಲಿದೆ, ಅವ್ರಿಗೆ ಆ ಅರ್ಹತೆ ಇತ್ತು, ಅದು ಸಿಕ್ಕಿದೆ, ಅದಂತೂ ನಿಜ ಅಲ್ವಾ? ಅದು ನಮಗೆ ನಿಮಗೆ ಎಲ್ರಿಗೂ ಚೆನ್ನಾಗಿ ಗೊತ್ತಿದೆ. ಸೊ ನೋಡಿ, ವಿಷ್ಣು ಸರ್ ಏನಕ್ಕೆ ಇಷ್ಟ ಆಗ್ತಾರೆ ನಮಗೆಲ್ಲ ಅಂತ ಅಂದರೆ, ಒಬ್ಬರಿಗೆ ಒಂದೊಂದಿರುತ್ತೆ. ಸೊ ನೋಡಿ, ಸಾಹಸ ಸಿಂಹ ಅಂತೇಳಿ ಕರಿತೀವಿ. ಸಾಹಸ ಸಿಂಹ ಅವ್ರನ್ನ ನಾವು ಅಬ್ಸರ್ವ್ ಮಾಡಿದ್ರೆ ಅವರ ಒಂದು ದೃಷ್ಟಿಕೋನ, ಅವರ ಒಂದು ಕಣ್ಣುಗಳು ಸಿಂಹದಂಥ ಕಣ್ಣುಗಳು, ಸಿಂಹದಂಥ ನಡಿಗೆ, ಸಿಂಹದಂಥ ಗತ್ತು, ಆ ಒಂದು ಇದು ಬೇರೆ ಯಾವ ನಟರಲ್ಲೂ ನಾವು ನೋಡಲಿಕ್ಕಾಗಲ್ಲ. ಸೊ ಆ ಒಂದು ದೃಶ್ಯವನ್ನು ನಾವು ವಿಷ್ಣು ಸರಲ್ಲಿ ಮಾತ್ರನೇ ನೋಡೋಕ್ಕೆ ಸಾಧ್ಯ. ಅದು ಅವರಲ್ಲಿ ಚೆನ್ನಾಗಿ ಮೂಡಿ ಬಂತು. ಹಾಗಾಗಿ ಸಾಹಸ ಸಿಂಹ ಸಿನಿಮಾ ಜೊತೆಗೆ ಅವರಿಗೆ ಆ ಒಂದು ಟೈಟಲ್ನ ಅಭಿಮಾನಿಗಳು ಕೊಟ್ಟರು, ಚೆನ್ನಾಗಿದೆ, ಅದ್ರ ತಕ್ಕಾಗೆ ಅವರು ಇದ್ದಾರೆ. ಹಾಗೆ ತುಂಬ ಹೃದಯವಂತಿಕೆ ಇರೋವಂಥ ಮನುಷ್ಯ. ನಾವು ಅವ್ರನ್ನ ರಿಯಲಾಗಿ ನೋಡಿಲ್ಲ. ಸೊ ಸಿನಿಮಾಗಳಲ್ಲಿ ತುಂಬ ನೋಡಿದ್ವಿ. ಸ್ಟಾರ್ಟಿಂಗಲ್ಲೆಲ್ಲ ನಾವು ರಾಜ್ಕುಮಾರು, Vishnuvardhan, ಅಂಬರೀಷ್ ಎಲ್ಲ ಹಳೆ ಸಿನಿಮಾಗಳು ಅಂತ ಇದು ಮಾಡ್ತಿದ್ವಿ. ಆಮೇಲೆ ಆಮೇಲೆ ನೋಡ್ತಾ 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 ರಾಜ್ಕುಮಾರ್ ಸರ್ ಬಗ್ಗೆ ಮಾತಾಡೋಗೆ ಇಲ್ಲ, ಅದೆಲ್ರಿಗೂ ಗೊತ್ತಿರೋದೆ, ಅವರು ನಂಬರ್ 1 ಕಲಾವಿದ. ಸೊ ಹಾಗೆ ಅಂಬರೀಷ್ ಸರ್ ಕೂಡ ಒಳ್ಳೊಳ್ಳೆ ಸಿನಿಮಾಗಳು ಕೊಟ್ಟಿದ್ದಾರೆ, ಅವರು ಒಳ್ಳೆ ಕಲಾವಿದ. ಶಂಕರ್ ನಾಗ್ ಸರು ಅವ್ರ ಬಗ್ಗೆನೂ ಹೇಳಬೇಕು, ಯಾಕಂದರೆ ಅವರು ಶಾರ್ಟ್ ಪೀರಿಯಡಲ್ಲೇ ಹೋಗ್ಬಿಟ್ರು. ಆದರೆ ಆ ಒಂದು ಶಾರ್ಟ್ ಪೀರಿಯಡಲ್ಲೇ ಒಳ್ಳೆ ಹೆಸರನ್ನು ಮಾಡಿ ಹೋದಂಥ ಕಲಾವಿದ, ನಟ. ನಿಜವಾಗ್ಲೂ ಗ್ರೇಟ್ ಅವರು, ಗ್ರೇಟ್ ಪರ್ಸ್ನಾಲಿಟಿ, ಒಳ್ಳೆ ಮೈಂಡೆಡ್ ಇರುವಂಥ ಪರ್ಸ್ನಾಲಿಟಿ. ನಿರ್ದೇಶನ ಆಗಿರ್ಬೋದು, ಅವರ ಒಂದು ಪ್ಲ್ಯಾನಿಂಗು, ಮೆಟ್ರೋ ಬಗ್ಗೆ ಆಗಲೇ ಅವರು ಥಿಂಕಿಂಗ್ ಮಾಡಿದ್ರಂತೆ. ಸೊ ಇವೆಲ್ಲ ನೋಡಿದಾಗ ನಮಗನ್ಸುತ್ತೆ, ಭಾಳ ಖುಷಿಯಾಗುತ್ತೆ, ಇಂತಿಂಥ ಕಲಾವಿದರು ನಮ್ಮ ಕರ್ನಾಟಕ ಚಿತ್ರರಂಗದಲ್ಲಿ ಇದ್ದಾರೆ ಅಂತೇಳಿ. ನಾವು ಅವ್ರನ್ನೆಲ್ಲರನ್ನೂ ಕಳ್ಕೊಂಡಿದ್ದೀವಿ ಫೈನಲಿ. ಸೊ ಇವತ್ತು ನಮ್ಮೊಂದಿಗೆ ಆ ತ್ರಿಮೂರ್ತಿಗಳು ಯಾರೂ ಕೂಡ ಇಲ್ಲ. ಆದರೆ ಏನಪ್ಪ ಅಂದರೆ, ವಿಷ್ಣು ಸರ್ ವಿಷಯದಲ್ಲಿ ಈ ಒಂದು ಸಮಾಧಿ ಗೊಂದಲದ ಬಗ್ಗೆ ಮತ್ತು ಕೆಲವೊಂದು ವಿಚಾರದಲ್ಲಿ ಯಾವ ಒಂದು ನಮ್ಮ ಸಿನಿಮಾ ನಾಯಕ ನಟರು ಹೆಸರೆತ್ತಲಿಲ್ಲ. ಸೊ ಅವ್ರ ಪರವಾಗಿ ಮಾತಾಡಲಿಲ್ಲ. ಒಬ್ಬರು ಮಾತಾಡಿದ್ರು, ಅದು ಕಿಚ್ಚ ಸುದೀಪ್ ಸರ್. ಅದು ನಿಮಗೆಲ್ಲ ಗೊತ್ತು. ಕಿಚ್ಚ ಸುದೀಪ್ ಸರು ಯಾವತ್ತೂ ಕೂಡ Vishnuvardhan ಸರ್ ಹೆಸರು ಹೇಳ್ಕೊಂಡು ಬರೀ ಬಂದವರಲ್ಲ, ಅವರ ಪರವಾಗಿ ಅವರು ದನಿ ಎತ್ತಿದ್ದಾರೆ, ಮಾತಾಡಿದ್ದಾರೆ. ನಿಜವಾಗ್ಲೂ ಖುಷಿಯಾಗುತ್ತೆ. ಆದರೆ ಬೇರೆ ನಾಯಕ ನಟರು ಯಾರು ಕೂಡ ಅವರ ಹೆಸರುಗಳನ್ನ ಆ ಒಂದು ಸಮಾರಂಭಗಳು, ಒಂದು ಈವೆಂಟ್ಗಳಲ್ಲೆಲ್ಲ ಅವ್ರ ಹೆಸರುಗಳನ್ನ ಹೇಳ್ತಾರೆ. ಆದರೆ ಅವರ ಪರವಾಗಿ, ಅವರಿಗೆ ಅಂತ ಒಂದು ಸಮಸ್ಯೆ ಬಂದಾಗ ಅವರ ಪರವಾಗಿ, ಅವರ ಅಭಿಮಾನಿಗಳ ಪರವಾಗಿ ಬಂದು ನಿಲ್ಲಬೇಕಾಗಿತ್ತು. ಸೊ ಅದೊಂದು ಧ್ವನಿ ಎತ್ತದೇ ಇರೋದು ಭಾಳ ಬೇಜಾರಿದೆ. ಕಿಚ್ಚ ಸುದೀಪ್ ಸರು ಪಾಪ ಅವರ ಸ್ವಂತ ಹಣದಲ್ಲಿ ಜಾಗವನ್ನು ಖರೀದಿ ಮಾಡಿ ವಿಷ್ಣು ಸರ್ ಸ್ಮಾರಕಕ್ಕೆಲ್ಲ ಪ್ಲ್ಯಾನ್ ಮಾಡಿದರು. ಸೊ ಅದೆಲ್ಲ ಕೇಳಿದಾಗ ಖುಷಿ ಆಯಿತು ನಿಜವಾಗ್ಲೂ. ಆದರೆ ಅವರ ಒಂದು ಸಮಾಧಿ ಜಾಗ ವರಮಹಾಲಕ್ಷ್ಮಿ ಹಬ್ಬದ ಟೈಮ್ನಲ್ಲಿ ಧ್ವಂಸ ಮಾಡಿದ್ದಾರೆ ರಾತ್ರೋರಾತ್ರಿ. ಅದು ಭಾಳ ಬೇಜಾರಾಯಿತು. ವಿಷ್ಣು ಸರಿಗೆ ತುಂಬ ಅಭಿಮಾನ ಬಳಗ ಇದೆ. ರಾಜ್ಕುಮಾರ್ ಸರಿಗೆ ಇಡೀ ಕರ್ನಾಟಕದಲ್ಲಿ ಹೇಗೆ ಅಭಿಮಾನ ಬಳಗ ಇದೆಯೋ ಅದೇ ರೀತಿಯಲ್ಲಿ Vishnuvardhan ಸರ್ಗೂ ಕೂಡ ಲಕ್ಷಾಂತರ ಜನ ಅಭಿಮಾನಿಗಳ ಬಳಗ ಇದೆ. ಅಂಥ ಒಬ್ಬ ಮೇರು ನಟ, ಅಂಥ ಒಬ್ಬ ಮೇರು ಕಲಾವಿದ, ಅಂಥ ಒಬ್ಬ ಹ್ಯಾಂಡ್ಸಮ್ ಹೀರೋಗೆ, ಅಂಥ ಒಬ್ಬ ಒಳ್ಳೆಯ ವ್ಯಕ್ತಿಗೆ ಈ ರೀತಿ ದ್ರೋಹ ಮಾಡಿದ್ದು ಭಾಳ ಬೇಜಾರಾಗುತ್ತೆ.
ನಿಜ, ಅದು ಕರ್ನಾಟಕ ರತ್ನನೂ ಕೂಡ ಅವರು ಇಲ್ಲ ಆದಮೇಲೆ ಇಷ್ಟು ವರ್ಷಗಳ ನಂತರ ಮರಣೋತ್ತರ ಸಿಕ್ಕಿದ್ದು, ಅದು ಕೂಡ ಖುಷಿಯಾದರೂ ಒಂದು ಕಡೆ ಬೇಜಾರು ಕೂಡ ಇದೆ. ಸೊ ಆಗಿದ್ದಾಗಿದೆ, ಕೊನೆಗೂ ಸಿಕ್ಕಿದೆ ಯಜಮಾನರಿಗೆ, ಖುಷಿ. ನೋಡಿ, ಅವರ ಸಿನಿಮಾಗಳ ಯಾವ ಥರ ಅಂತ ಅಂದರೆ, ನೋಡಿ ಅವ್ರನ್ನ ಟೈಟಲ್ ನಾನು ಅಬ್ಸರ್ವ್ ಮಾಡೋದು, ಯಜಮಾನ ಎಂಥ ಟೈಟಲ್, ಯಜಮಾನ, ಅವ್ರ ಯಜಮಾನ್ರೇ. ಸೂರ್ಯವಂಶ, ಒಳ್ಳೊಳ್ಳೆ ಸಿನಿಮಾಗಳು, ಯಜಮಾನ, ಸೂರ್ಯವಂಶ, ಜಮೀನ್ದಾರರು, ಆಪ್ತರಕ್ಷಕ, ಆಪ್ತ ಮಿತ್ರ, ಹಾಗೆ ನೆಕ್ಸ್ಟ್ ಬಂದರೆ ಇನ್ನು ಹೃದಯವಂತಿಕೆ ಇರುವಂಥ ಮನುಷ್ಯನೇ. ಅವರ ವ್ಯಕ್ತಿತ್ವಕ್ಕೆ ತಕ್ಕಂಥ ಸಿನಿಮಾಗಳ ಟೈಟಲ್ಗಳನ್ನ ಇಟ್ಟಿದ್ದಾರೆ. ಸೊ ಅಲ್ವಾ ನೋಡಿ, ಹೃದಯವಂತ, ಸಿರಿವಂತ, ಆಪ್ತಮಿತ್ರ, ಆಪ್ತರಕ್ಷಕ, ಯಜಮಾನ, ಕೋಟಿಗೊಬ್ಬ, ಎಂತೆಂಥ ಮೂವಿಗಳು ಕೊಟ್ಟಿರೋದು. ಫ್ಯಾಮಿಲಿ ಕುತ್ಕೊಂಡು ನೋಡುವಂಥ ಸಿನಿಮಾಗಳು ಎಲ್ರಿಗೂ ಇಷ್ಟ ಅದಕ್ಕೆ Vishnuvardhan ಸರ್ ಅಂದರೆ ಎಲ್ರಿಗೂ ಇಷ್ಟ ಆಗ್ತಾರೆ. ಎಂಥ ನಿರ್ದೇಶಕ, ಎಂಥ ನಿರ್ಮಾಪಕರು ಕೂಡ Vishnuvardhan ಅವ್ರು ಹಾಕೊಂಡು ಸಿನಿಮಾ ತೆಗಿಯೋಕ್ಕೆ ಹಿಂಜರಿಯೋದೇ ಇಲ್ಲ. ಸೊ ಆ ಒಂದು ಎಲ್ಲ ಥರದ ಒಂದು ಕಲೆನ ಒಗ್ಗೂಡಿಸ್ಕೊಂಡಿರುತ್ತ ನಟ ಅವರು. ಸೊ ಹಾಗಾಗಿ ನಮಗೆಲ್ಲ ತುಂಬ ಇಷ್ಟ ಆಗುತ್ತೆ. ಸೊ ಅವರ ಹಳೆ ಸಿನಿಮಾಗಳಂತ ಬಂದರೆ ಬಂಧನ ಇದೆ, ನೀ ಬರೆದ ಕಾದಂಬರಿ ಇದೆ, ಹಾಗೆ ಅಂಬರೀಷ್ ಅವ್ರ ಜೊತೆ ನಟಿಸಿದ ದಿಗ್ಗಜರು ಇದೆ, ಸಹೋದರರ ಸವಾಲಿದೆ, ಸ್ನೇಹಿತರ ಸವಾಲು ರಜನಿಕಾಂತ್ ಸರ್ ಜೊತೆ ನಟಿಸಿದ್ದಾರೆ. ಹಳೆ ಸಿನಿಮಾಗಳು ನಾನು ಹೇಳ್ತಾ ಇರೋದು. ಸೊ ಅಲ್ಲೂ ಕೂಡ ಒಳ್ಳೊಳ್ಳೆ ಸಿನಿಮಾಗಳು, ಜೀವನ ಜ್ಯೋತಿ, ಜೀವನ ಚಕ್ರ, ನಾನು ನೋಡಿದಂಥ ಕೆಲವೊಂದು ಸಿನಿಮಾಗಳು ಅವರ. ತುಂಬ ಸಿನಿಮಾಗಳು ನೋಡಿದ್ದೀನಿ, ಕೆಲವೊಂದು ಹೆಸರುಗಳು ಕರುಣಾಮಯಿ, ಡಾಕ್ಟರ್ ಕೃಷ್ಣ, ಭವ್ಯ ಮೇಡಮ್ ಜೊತೆನೂ ಒಳ್ಳೊಳ್ಳೆ ಸಿನಿಮಾಗಳು ಮಾಡಿದ್ರು, ಸುಹಾಸಿನಿ ಮೇಡಮ್ ಜೊತೆನೂ ಒಳ್ಳೊಳ್ಳೆ ಸಿನಿಮಾಗಳು ಮಾಡಿದ್ರು. ಆಮೇಲೆ ಈ ಬಂಧನ ಫಿಲಮ್ ಬಂತು ದರ್ಶನ್ ಸರ್ ಜೊತೆ, ಸುದೀಪ್ ಸರ್ ಜೊತೆ ಮಾತಾಡ್ ಮಾತಾಡ್ ಮಲ್ಲಿಗೆ ಸೂಪರ್ ಸಿನಿಮಾ. ನಿಜವಾಗ್ಲೂ ತುಂಬ ಖುಷಿಯಾಗುತ್ತೆ. ಸೊ ಆದರೆ ಇಂಥ ಒಂದು ನಾಯಕ ನಟನಿಗೆ, ಇಂಥ ಒಬ್ಬ ಒಂದು ಮೇರು ಕಲಾವಿದನಿಗೆ ಈ ರೀತಿ ಒಂದು ಸಮಸ್ಯೆಗಳು ಆಗಿರೋದು ಭಾಳ ಬೇಜಾರದ ವಿಷಯ. ಅಜಾತಶತ್ರು, ಅತಿಯಾದ ಅಭಿಮಾನ ಬಳಗ ಹೊಂದಿರೋ ನಾಯಕ ನಟ, ಅದರಲ್ಲೂ ಹೆಣ್ಣುಮಕ್ಕಳು ಹೆಚ್ಚಾಗಿ, ಹೆಣ್ಮಕ್ಳಂದರೆ ವಿಶೇಷವಾದ ಗೌರವ ಇತ್ತು ಅವರಿಗೆ ಅಂತ ಹೇಳ್ತಾರೆ. ಸೊ ಅದು ಸಿನಿಮಾದಲ್ಲೂ ನಿಜನೇ, ನಿಜ ಜೀವನದಲ್ಲೂ ಅದೇ ಅಂಥ ಒಂದು ವ್ಯಕ್ತಿತ್ವ. ಸೊ ಏನಿದೆ ಫೈನಲಿ ಅವರಿಗೆ ಕರ್ನಾಟಕ ರತ್ನ ಸಿಕ್ಕಿದೆ. ಅಭಿಮಾನಿಗಳ ಹೋರಾಟದ ಫಲವಾಗಿ ಅವರಿಗೆ ಕರ್ನಾಟಕ ರತ್ನ ಅತ್ಯುನ್ನತ ಪ್ರಶಸ್ತಿ ಕೂಡ ಸಿಕ್ಕಿದೆ. ಹಾಗೆ ಅವರೊಂದು ಸಮಾಧಿ ಸ್ಥಳ ವಿವಾದ ಬಗೆಹರಿದು ಅಲ್ಲೇ ಜಾಗ ಕೊಟ್ಟು ಅಲ್ಲೇ ಒಂದು ಅಂತ್ಯಕ್ರಿಯೆ ಆಗಿರುವಂಥ ಜಾಗದಲ್ಲೇ ಅವರಿಗೆ ಒಂದು ನಮನ ಸಲ್ಲಿಸಲಿಕ್ಕೆ ಒಂದು ಪುಣ್ಯಭೂಮಿ ಅಲ್ಲೇ ಆಗಬೇಕು ಅಂತ ನಮ್ಮೆಲ್ಲರ ಆಸೆ. ಖಂಡಿತ ಆದಷ್ಟು ಬೇಗ ಅದೆಲ್ಲ ಆಗುತ್ತೆ ಅಂತ ನಾವು ಆಸೆ ಇಟ್ಕೊಂಡಿದ್ದೀವಿ, ಹಾಗೇ ಆಗುತ್ತೆ. ಸೊ ಅವ್ರ ಪರವಾಗಿ ಯಾವ ನಾಯಕ ನಟರು ಇಲ್ಲ ಅಂದ್ರೂ ಅವರ ಅಪಾರ ಅಭಿಮಾನಿ ಬಳಗ ಅವರ ಹಿಂದೆ ಇದೆ. ಸೊ ಅದರಲ್ಲಿ ಎರಡು ಮಾತಿಲ್ಲ ಖಂಡಿತವಾಗ್ಲೂ.
ಹೀಗೆ ಈ ಥರ ಕೆಲವೊಂದು ವಿಚಾರಗಳು ನನ್ನ ಒಂದು ಮನಸ್ಸಿನ ಮಾತುಗಳನ್ನ ಹಂಚ್ಕೊಳ್ಬೇಕು ಅಂಥೇಳಿ ನಾನು ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಹಾಗೆ ನೋಡಿ, ಅಂಬರೀಷ್ ಜೊತೆನೂ ಕೂಡ ದಿಗ್ಗಜರು ಮಾಡಿದ್ರು, ಹಬ್ಬ ಮಾಡಿದ್ರು, ಸ್ನೇಹಿತರ ಸವಾಲು ಮಾಡಿದ್ರು, ರಾಜ್ಕುಮಾರ್ ಸರ್ ಜೊತೆ ಗಂಧದ ಗುಡಿ ಮಾಡಿದ್ರು. ಆ ಸಿನಿಮಾದಲ್ಲಿ ಸ್ವಲ್ಪ ಒಂದು ಲಾಸ್ಟ್ ಕ್ಲೈಮ್ಯಾಕ್ಸ್ ಸೀನಲ್ಲಿ ಒಂದು ಇನ್ಸಿಡೆಂಟ್ ಆಯಿತು. ಸೊ ಅಲ್ಲೇನೋ ಸ್ವಲ್ಪ ಕೆಲವೊಂದು ವಿವಾದಗಳಾಯಿತು. ಹಾಗಾಗಿ ಅಲ್ಲಿ ಸ್ವಲ್ಪ ರಾಜ್ಕುಮಾರ್ ಸರ್, Vishnuvardhan ಸರ್ ಸ್ವಲ್ಪ ಬ್ರೇಕಪ್ ಆಗಿದೆ. ಸೊ ಅದು ಕೂಡ ಒಂದು ಒಳ್ಳೆ ಸಿನಿಮಾ, ಅಣ್ಣವ್ರ ಸಿನಿಮಾ, ರಾಜ್ಕುಮಾರ್ ಸರು ಮತ್ತು Vishnuvardhan ಸರ್ ನಟಿಸಿರೋದು. ಅದಾದಮೇಲೆ ಹೀಗೆ ಶಂಕರ್ ನಾಗ್ ಸರ್ ಜೊತೆ ಕಾರ್ಮಿಕ ಕಳ್ಳನಲ್ಲ, ಮೇ ಬಿ ಕಾರ್ಮಿಕ ಕಳ್ಳನಲ್ಲ, ಆ ಒಂದು ಸಿನಿಮಾನೂ ಕೂಡ ನಟಿಸಿದ್ದಾರೆ. ಅದು ಕೂಡ ಖುಷಿಯಾಗುತ್ತೆ. ಸೊ ಓಕೆ, ಎನಿವೇ ಸ್ನೇಹಿತರೆ, I hope ನನ್ನ ಒಂದು ಮನಸ್ಸಿನ ಮಾತುಗಳನ್ನ ತಿಳಿಸ್ಬೇಕು ಅನ್ನಿಸ್ತು. ವಿಷ್ಣು ಸರ್ ಅಭಿಮಾನಿಯಾಗಿ ಅವರ ಪರವಾಗಿ ಒಂದೆರಡು ಮಾತುಗಳು ಹೇಳಬೇಕು ಅನ್ನಿಸ್ತು. ಸೊ ನಾನು ಹಂಚ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದರೆ ಯಾರ್ಯಾರು ವಿಷ್ಣು ಸರ್ ಅಭಿಮಾನಿಗಳಾಗಿದ್ದಾರೆ ಎಲ್ಲರೂ ಕೂಡ, ಅವರೇ ಅಂತಲ್ಲ, ವಿಶೇಷವಾಗಿ ವಿಷ್ಣು ಸರ್ ಅಭಿಮಾನಿಗಳಾಗಿದ್ದಾರೆ ಎಲ್ಲರೂ ಕೂಡ ಆ ವಿಡಿಯೋನ ಪೂರ್ತಿಯಾಗಿ ನೋಡಿ, ಸ್ಕಿಪ್ ಮಾಡ್ದಲೆ. ಇಷ್ಟ ಆದರೆ ಒಂದು ಲೈಕು, ಒಂದು ಕಮೆಂಟು, ಒಂದು ಶೇರ್ ಮಾಡಿ. ನೆಕ್ಸ್ಟು ಮತ್ತೆ ಮುಂದಿನ ವಿಡಿಯೋದಲ್ಲಿ ಒಂದು ಹೊಸ ಕಂಟೆಂಟೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಒಳ್ಳೆಯದಾಗಲಿ. Love you all, take care, bye bye.